ಈ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆಗೆ ಕರೆ ನೀಡಿರುವಂತ ನಮ್ಮ ಲೀಗಲ್ ಸೆಲ್ನ ಅಧ್ಯಕ್ಷರಾದಂಥ ಧನಂಜಯ ಅವರೇ, ಹಾಗೆ ಇಲ್ಲಿ ನೆರೆದಿರುವಂತ ಅವರ ಸಂಪೂರ್ಣ ಸಮುದಾಯ, ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇರ್ಬೋದು, ಜಿಲ್ಲಾಧ್ಯಕ್ಷಗಳು ಇರ್ಬೋದು, ಮೆಂಬರ್ಸ್ ಇರ್ಬೋದು, ಬಹಳ ದೊಡ್ಡ ದೊಡ್ಡ ನ್ಯಾಯವಾದಿಗಳೆಲ್ಲ ಇಲ್ಲಿ ಬಂದಿದ್ದಾರೆ. ಇದನ್ನ ಪ್ರೊಟೆಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಿಜವಾಗ್ಲೂ ನಿಮ್ಗೆಲ್ಲರಿಗೂ ನಾನು ನಿಮ್ಮ ಜಾಗೃತಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನಮ್ಮ ಶಾಸಕರಾದಂಥ ಬಾಬು ಅವರಿದ್ದಾರೆ, ಮಾಜಿ ಶಾಸಕರಾದಂಥ ಆರ್ ಬಿ ವೆಂಕಟೇಶ್ ಅವರಿದ್ದಾರೆ, ಮತ್ತೆ ಎಲ್ಲ ನಮ್ಮ ದೀಪಕ್ ತಿಮ್ಮಯ್ಯ ಅವರಿದ್ದಾರೆ, ಹಾಗೆ ಎಲ್ಲ ನಮ್ಮ ಮಹಿಳಾ ಘಟಕದ ಮತ್ತೆ ಎಲ್ಲರೂ ಇದ್ದಾರೆ ಇಲ್ಲಿ. ಸಾಕಷ್ಟು ಜನ ನಮ್ಮ ಆಫೀಸ್ ಬೇರರ್ಸ್ ಎಲ್ಲ ಇದ್ದಾರೆ ಇಲ್ಲಿ. ನಿಜವಾಗ್ಲೂ ಇದು ದುರ್ದೈವ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತೇನು ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಒಂದು ಸಂವಿಧಾನನ ಕೊಟ್ಟು ಹೋಗಿದ್ದಾರೆ ಇವತ್ತೊಂದು ದಿವಸ. ಆ ಸಂವಿಧಾನನ ಒಂದು ಭಾಗ ಜನ ಪೂಜಿಸಿದ್ರೆ ಇನ್ನೊಂದು ಭಾಗದ ಜನ ಅದನ್ನ ವಿರೋಧ ಮಾಡೋದ್ರ ಮುಖಾಂತರ ಆ ಸಂವಿಧಾನಕ್ಕೆ ಎಲ್ಲೋ ಒಂದ್ ಕಡೆ ಧಕ್ಕೆ ತರುವಂತ ವ್ಯವಸ್ಥೆನ ಮಾಡ್ಲಿಕ್ಕೆ ಕಳೆದ ಹತ್ತು ವರ್ಷಗಳಿಂದ ಇದು ನಿರಂತರವಾಗಿ ನಡ್ಕೊಂಡು ಬಂದಿದೆ ಅಂದ್ರೆ ತಪ್ಪಾಗಲಾರದು. ಇದೊಂದೇ ಇನ್ಸಿಡೆಂಟ್ ಅಲ್ಲ, ಸಾಕಷ್ಟು ಸಂದರ್ಭಗಳನ್ನ ನೀವು ನೋಡಿದ್ರೆ ಈಗ ಆಡಳಿತ ಪಕ್ಷ ನಡೀತಾ ಇರೋ, ಆಡಳಿತ ನಡೆಸ್ತಾ ಇರುವಂತಹ ಈ ಒಂದು ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಸತತವಾಗಿ ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ವಿರುದ್ಧ ಒಂದು ಚಿತಾವಣೆಯನ್ನು ನಡೆಸ್ಕೊಂಡು ಹೋಗುವಂತ ಪ್ರವೃತ್ತಿ ಇದು ಪ್ರಾರಂಭ ಆಗಿ ಇದು ಕಂಟಿನ್ಯೂ ಕೂಡ ಆಗ್ತಾ ಇದೆ. ಇದನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ಒಂದು ಜನಾಂದೋಲನವಾಗಿ ಮಾಡಲಿಲ್ಲ ಅಂತ ಅಂತ ಅಂದ್ರೆ ಈ ಕಾನೂನಿನ ವ್ಯವಸ್ಥೆಯನ್ನು ಬುಡಮೇಲು ಮಾಡೋದ್ರಲ್ಲಿ ಯಾವುದೇ ಒಂದು ಒಂದು ಪ್ರಮೇಯನೂ ಇಲ್ಲ. ಯಾಕೆ ಅಂತ ನಿಮಗೆ ಗೊತ್ತಿದೆ, ಸಾಕಷ್ಟು ಜನ ಸಂಸತ್ ಸದಸ್ಯರುಗಳು, ನಾನು ಕೂಡ ಒಬ್ಬ ಎರಡನೇ ಬಾರಿ ರಾಜ್ಯಸಭಾ ಸದಸ್ಯನಾಗಿ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿಯ ಎಷ್ಟೋ ಸಂಸದರು ಕೂಡ ಎಷ್ಟೋ ಬಾರಿ ಹೇಳಿದರೆ ನಾವು ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ. ಅಂದ್ರೆ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಪಬ್ಲಿಕ್ ಆಗಿ ಹೇಳುವ ವಸ್ತು ಉದ್ದಟತನ ತೋರಿಸ್ತಾರೆ ಅಂತ ಅಂದ್ರೆ ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಸಂವಿಧಾನನ ವೀಕ್ ಮಾಡ್ಬೇಕು, ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಬಲಿ ಕೊಡ್ಬೇಕು ಅನ್ನೋ ಒಂದು ಹುನ್ನಾರದಿಂದ ಒಂದು ಮಾಡ್ತಾ ಇರುವಂತ ಈ ಬಿಜೆಪಿಯ ಹುನ್ನಾರ ಇವತ್ತೇನು ಚೀಫ್ ಜಸ್ಟಿಸ್ ಒಂದು ತಿಂಗಳಲ್ಲಿ ರಿಟೈರ್ಡ್ ಆಗೋರಿದ್ದಾರೆ. ಅವರು ಇವತ್ತೊಂದು ದಿವಸ ಕೋರ್ಟ್ ನಡೆಸ್ತಿದ್ದಂತ ಸಂದರ್ಭದಲ್ಲಿ ಶೂ ಎಸೆಯುವಂತ ಒಂದು ಒಂದು ಇದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಈ ಕೇಂದ್ರ ಈ ಸರ್ಕಾರದ ಆಡಳಿತದಲ್ಲಿ ಅಂತ ಅಂದ್ರೆ ಅವನಿಗೆ ಅಷ್ಟೊಂದು ಧೈರ್ಯ ಕೊಟ್ಟಂತವ್ರು ಯಾರು?
ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಸಂವಿಧಾನ ವಿರೋಧಿ ಬಿಜೆಪಿಗೆ, ಸಂವಿಧಾನ ವಿರೋಧಿ ಬಿಜೆಪಿಗೆ.
We want justice. We want justice. We want justice.
We want justice. ಧಿಕ್ಕಾರ, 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 ಧಿಕ್ಕಾರ! ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡ್ತಿರೋ ಬಿಜೆಪಿಗೆ, ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡ್ತಿರೋ ಬಿಜೆಪಿಗೆ. We want justice. We want justice. Down, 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 down. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಬಂಧಿಸಿ, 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 ಬಂಧಿಸಿ. We want justice. We want justice.
Amit ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ! ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ! ಸುಳ್ಳು ನರೇಂದ್ರ ಮೋದಿಜಿಗೆ, ಹೋಪ್ಲೆಸ್ ನರೇಂದ್ರ ಮೋದಿಜಿಗೆ!
ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ನರೇಂದ್ರ ಮೋದಿಗೆ
ಶೂ ಎಸೆದ ಮನುವಾದಿಗೆ, ಶೂ ಎಸೆದ ಮನುವಾದಿಗೆ ಧಿಕ್ಕಾರ, ಧಿಕ್ಕಾರ!
ನರೇಂದ್ರ ಮೋದಿಗೆ ಧಿಕ್ಕಾರ!